ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತು ನಾನು ಮೂಲಂಗಿ ಸಾರು ಮಾಡೋ ವಿಧಾನ ತೋರಿಸ್ತೇನೆ ರೀ. ಒಂದು ಪಾತ್ರೆ ಇಡಬೇಕು, ಒಂದು 4 ಚಮಚ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಸಣ್ಣಗೆ ಹೆಚ್ಚಿಟ್ಟಂಥ 2 ಉಳ್ಳಾಗಡ್ಡಿ ಮತ್ತು 3 ಮೂಲಂಗಿ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ, ಮೂಲಂಗಿ, ಕರಿಬೇವು ಎಲ್ಲ ಚಲೋ ತಂಗೆ ಫ್ರೈ ಮಾಡ್ಕೊಂಡು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚಲೋ ತಂಗೆ ಕೈ ಆಡಿಸಿ ಒಂದು ಟೊಮೆಟೊ ಹಾಕೀನಿ ರೀ. ಮತ್ತು ಹೆಸರು ಬೇಳೆ ಅಷ್ಟು ಹಾಕಾಕತ್ತೀನಿ, ಯಾಕೆ ತೊಗರಿ ಬೇಳೆ ಹಾಕಂಗಿಲ್ಲ. ಹೆಸರು ಬೇಳೆದ ಮೂಲಂಗಿ ಸಾರು ಇದು ಭಾರಿ ಟೇಸ್ಟ್ ಆಗ್ತೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಚಲೋ ತಂಗೆ ಅದು ಫ್ರೈ ಆಗ್ಬೇಕು ರೀ. ಮೂಲಂಗಿ, ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ಒಂದು ಸಣ್ಣ ಬಟ್ಟಲಲ್ಲಿ ಒಂದು ಬಟ್ಲ ಹೆಸರು ಬೇಳೆ ತೊಳೆದ ಇಟ್ಕೊಂಡೇನಿ. ಇದು 4 ಮಂದಿಗೆ ಸಾರು ಆಗ್ತೈತೆ ರೀ. ಇಷ್ಟು ಕ್ವಾಂಟಿಟಿ ಇದ್ದರೆ 4 ಜನ ಊಟ ಮಾಡ್ಬೋದು ಇದನ್ನು. ಅನ್ನದ ಜೊತೆ, ಇಡ್ಲಿ ಜೊತೆ ಅಂತೂ ಮಸ್ತ್ ಆತೈತಿ. ಇಡ್ಲಿ ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ ಭಾರಿ ಟೇಸ್ಟ್ ಆಗ್ತೈತಿ. ಮತ್ತು 2 ಚಮಚೆ ಅಚ್ಚ ಖಾರದ ಪೌಡ್ರ ಮತ್ತು 1 ಚಮಚೆ ಸಾಂಬಾರು ಪೌಡರ್ ಹಾಕೀನಿ ರೀ. ನೀರು ನೋಡ್ಕೊಂಡು ಹಾಕೋಬೇಕಾಗ್ತೈತಿ ನೋಡಿರಿ. ಸ್ವಲ್ಪ ಗಟ್ಟಿನೇ ಇರಬೇಕಿದೆ, ಅಂದ್ರೆ ಟೇಸ್ಟ್ ಚಲೋ ಆಗ್ತೈತಿ ಮೂಲಂಗಿ ಸಾರು. ಭಾಳ ತಿಳು ಮಾಡಬಾರ್ದು. ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ ಹೆಚ್ಚು ಹಾಕೀನಿ, ಒಂದು ಸ್ವಲ್ಪ ಬೆಲ್ಲ, ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು ಕುದಿ ಕುದಿಬೇಕ್ರಿ ಇದು. ಕುದ್ದ ಮೇಲೆ ಲಿಡ್ ಕ್ಲೋಸ್ ಮಾಡಿ 3 ಸೀಟಿ ಮಾಡಿ ತಗೋಬೇಕಾಗ್ತೈತೆ ರೀ. ಭಾರಿ ಟೇಸ್ಟ್ ಆಗ್ತೈತಿ ಸಾಂಬಾರು. ನೀವು ಈ ಥರ ಮೂಲಂಗಿ ಸಾರು ಹೆಸರು ಬೇಳೆ ಹಾಕಿ ಮಾಡಿ ನೋಡಿರಿ. 3 ಸೀಟಿ ಆದಮೇಲೆ ಎಷ್ಟು ಚಂದ ಕುದ್ದೈತೆ ನೋಡಿರಿ. ಭಾಳ ಚಲೋ ಆಗ್ತೈತಿ. ಕುಕ್ಕರ್ ಒಳಗೆ ಸಾರು ಮಾಡ್ರೆ ಭಾರಿ ಟೇಸ್ಟು ಭಾರಿ ಚಲೋ ಆಗ್ತೈತೆ ರೀ. ನೀವು ಈ ಥರ ಟ್ರೈ ಮಾಡಿ ನೋಡಿರಿ. ಒಂದು ಸರ್ವಿಂಗ್ ಬೌಲಿಗೆ ಹಾಕಿ ತೋರಿಸ್ತಾನು. ಸಾಂಬಾರು ಭಾರಿ ಟೇಸ್ಟ್ ಆಕೈತಿ. ಮೂಲಂಗಿ ಸಾರು ಹೆಲ್ತಿಗೆ ಭಾಳ ಚಲೋ ರೀ. ಮತ್ತು ಇಡ್ಲಿ ಜೊತೆ ಅಂತೂ ಭಾಳ ಚಲೋ ಆಗ್ತೈತೆ ರೀ ಇದು ಸಾರು. ನೀವು ಈ ಥರ ಮಾಡಿ ನೋಡಿರಿ. ನೋಡಿರಿ ಎಷ್ಟು ಚೆಂದಾಗೈತೆ ಸಾಂಬಾರು. ಅಷ್ಟು ರುಚಿನೂ ಅಷ್ಟೇ ಇರ್ತೈತೆ ರೀ ಮೂಲಂಗಿ ಸಾಂಬಾರು. ನೋಡಿರಿ, ಇಡ್ಲಿ ಚಟ್ನಿ ಜೋಡಿ ಅಂತೂ ಭಾರಿ ಬೆಸ್ಟ್ ಕಾಂಬಿನೇಷನ್ ಇದೆ. ನೀವು ಈ ಥರ ಮಾಡಿ ನೋಡಿರಿ. Thank you for watching. ಧನ್ಯವಾದಗಳು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡಕತ್ತಾರಲ್ಲ, please subscribe, like, share, comment ಮಾಡಿರಿ. ಧನ್ಯವಾದಗಳು. ನಮಸ್ಕಾರ ವೀಕ್ಷಕರೇ.